ಈ ಕರುಗಳೆಲ್ಲ ಮತ್ತೆ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ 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 ಹ್ಞೂ
ಹಳೆವೆಲ್ಲ ಕೊಡ್ತಾ ಇದೀವಿ ಸರ್. ಮತ್ತೆ ಹೊಸ್ದಾಗಿ ಮತ್ತೆ ಅವು ಮರಿಗಳೆಲ್ಲ ಜೋಪಾನ ಮಾಡಿ ಅವು ಈಗ ಚೆನ್ನಾಗಿವೆ ಸರ್. ಅವು ಇದರಿಂದ ಏನು ಇದಿಲ್ಲ ಸರ್.
ಹಾಂ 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 ಸರ್. ಹಾಂ ಸರ್. ಸರ್ ಈಗ ಸೊ ಟೋಟಲಾಗಿ ನಿಮ್ಮ ಹತ್ರ ಎಷ್ಟು ಹಸುಗಳದಾವೆ ರೀ?
ಸರ್ ಹಸು ಅಂದರೆ ಆಕಳ ಇಪ್ಪತ್ತಿದಾವೆ ಸರ್.
ಸೊ ಹಾಲು ಕರೀತಿರವೆ ಇಪ್ಪತ್ತು ಆಕಳದಾವೆ
ಹಾಂ, ಕರಿತಿರವ ಇಪ್ಪತ್ತು ಆಕಳ ಸರ್. ಎಲ್ಲ ಆಗಿಬಿಟ್ಟು ಒನ್ ಟೈಮಿಗೆ ಒಂದು ನೂರಿಂದ ನೂರ ಇಪ್ಪತ್ತು ಲೀಟ್ರ್ ಆಗುತ್ತೆ ಸರ್ ಹಾಲು.
ಬೆಳಗ್ಗೆ ಒಂದು ಟೈಮಿಗೆ?
ಹಾಂ, ಒನ್ ಟೈಮಿಗೆ ಸರ್.
ಹಾಂ ಸರ್.
ಅದು ಅರ್ಧ ಸ್ಕೂ ಅರ್ಧರಲ್ಲಿ ಅರ್ಧ ಅಂದರೆ ಸರ್ ಅರವತ್ತು ಲೀಟ್ರು ಸ್ಕೂಲಿಗೆ ಕೊಡ್ತೇವೆ ಸರ್. ಇನ್ನು ಸ್ಕೂಲಿಗೆ ಬಿಡ್ತೀವಿ ಸರ್.
ಅರವತ್ತು ಲೀಟ್ರ್ ಸ್ಕೂಲಿಗೆ ಹೋಗತ್ತೆ. ಹಾಂ ಸರ್.
ಇನ್ನು ಅರವತ್ತು ಲೀಟ್ರು ನಾವು dairy ಗೆ ಇದನ್ನು ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಹ್ಞೂ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ.
ಹಾಂ, ಸರಿ ಸರಿ ಸರ್.
ಹಾಂ ಸರ್. ಸರ್ ಈಗ ಸ್ವಲ್ಪ ನಮ್ಮ ವೀಕ್ಷಕರಿಗೆ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಹೇಳಿ ಸರ್. ಹಾಂ, ಹೇಳಿ ಸರ್.
ಹಾಂ ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್ ನಿಮ್ಮದು.
ಹಾಂ ಸರ್. ಸರಿ, ಸುಮಾರು ಇವತ್ತು ಈಗ ಆರು ವರ್ಷದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹಾಂ ಸರ್.
ಇವಾಗೆಲ್ಲ ಆಕಳ ಇದು ಫಸ್ಟ್ ಹೇಳ್ಬೇಕಂದ್ರೆ ಇಲ್ಲಿ Rambo school sir.
ಹಾಂ sir.
Rambo school Suresh ತೋಟಮ್ನವರು ಅವ್ರದ್ದೇ ಸರ್ ಇದೆಲ್ಲ ಜಾಗ. ಇಲ್ಲಿ ಮೂರು ಮೂರು ಎಕರೆ ಇದೆ ಸರ್ ಹೊಲ ಎಲ್ಲ.
ಹಾಂ ಸರ್.
ಅದರಲ್ಲಿ ಒಂದು ಅರ್ಧ ಎಕರೆ ಅವರೆಲ್ಲ ಏನು ಮಾಡ್ಕೊಂಡಿದ್ದಾರೆ, ಕೃಷಿ ಅಂದರೆ ಇದು ಆಕಳ ಗಿಳ್ಕ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಅವರು ಇದನ್ನ ಇದು ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ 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 ಸರ್.
ಇವರೆಲ್ಲ ಏನು ಸರ ಇದು ಸ್ಕೂಲಿಗೆ ಅಂತೇಳಿ ಮಾಡ್ತಾ ಇದ್ದಾರೆ ಸರ್.
ಅಂದರೆ ನಿಮ್ಮದು ರೈನ್ಬೋ ಸ್ಕೂಲ್ ಐತಲ್ಲ, ಅದು ಈ ಸಾವ್ಕಾರದೆಯ?
ಹೌದು ಸರ್.
ಹಾಂ ಸರ್.
ಅವರು ಹೊರಗಿಂದ ಏನು ಸುಮ್ಮನೆ ತೊಗೊಂಬಂದು ಹಾಲು ಈಗ ಪೌಡರ್ ಹಾಕಿ ಅವೆಲ್ಲ ಹುಡುಗರಿಗೆಲ್ಲ ಬೇಡ ಸರ್, ಆ ಥರ ಏನು ಇದು ಮಾಡೋದು ಬೇಡ ಅಂತೇಳಿ ಅವರಾಗಿ ಓನಾಗಿ ಏನು ಆ ಹಸುಗಳನ್ನು ಸಾಕಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಚ್ ಎಫ್, ಆಮೇಲೆ ಸಾಯಿವಾಲು, ಆಮೇಲೆ ರಾಟಿ ತಳಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಅವು ಹೊರಗಿಂದ ಬೇಡ ನಮ್ಗೆ, ನಮ್ದ್ರಲ್ಲೇ ನಾವು ಮಾಡೋಣ ಅಂತೇಳಿ ಅವರೆಲ್ಲ ಏನು ಎಲ್ಲ ಮಾಡಿದ್ದಾರೆ.
ಹಾಂ ಸರ್.
ಈ ಸರ್ ಒಂದು ಇಪ್ಪತ್ತು ಆಕಳ ಇದ್ದಾವೆ.
ಹಾಂ ಸರ್.
ಆಮೇಲೆ ಒಂದು ಇಪ್ಪತ್ತು ಇವು ಇದಾವೆ ಸರ್, ಕರುಗಳು ಇದ್ದಾವೆ.
ಹಾಂ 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 ಸರ್.
ಎಮ್ಮೆ ಒಂದು ಐದು ಇದಾವೆ ಸರ್.
ಹಾಂ ಸರ್.
ಅವೆಲ್ಲ ಏನು ಸರ ಇಲ್ಲಿ ಇದು ಸ್ಟಾರ್ಟ್ ಆಗಿ ಆರು ವರ್ಷ ಆಯ್ತು ಸರ್.
ಇದು ಸ್ಟಾ ಈ dairy farm ಸ್ಟಾರ್ಟ್ ಆಗಿ ಆರು ವರ್ಷ ಆಯಿತು.
ಆರು ವರ್ಷ ಆಯ್ತು ಸರ್. ಅಲ್ಲಿಂದನ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಅವ್ರಿಗೂ ನಮಗೂ ಅಡ್ಜಸ್ಟ್ಮೆಂಟ್ ಆಗಿದೆ ಸರ್. ನಾವು ಅವ್ರ ಹತ್ರ ಒಳ್ಳೆ ಚ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಸರ್.
ಹಾಂ ಸರ್. ಹಾಂ ಸರ್.
ನಮ್ಗೆ ಏನೋ ಪ್ರಾಬ್ಲಮ್ ಅಂದ್ರೆ ಅವ್ರು ಸಾಲ್ವ್ ಮಾಡ್ತಾರೆ ಸರ್.
ಒಟ್ಟು ಎಲ್ಲ ನೋಡ್ಕೊಳೋದಲ್ಲ. ಹಾಂ ಸರ್.
ಹಾಂ, ಎಲ್ಲ ಚೆನ್ನಾಗಿ ನೋಡ್ಕೊಂತ ಸರ್ ಸರ್ ಅದೇನಿಲ್ಲ ಸರ್.
ಹಾಂ ಸರ್.
ಆಮೇಲೆ ಸರ ಇವರು ಇದು ಅಲ್ದಾನೆ ಇದು ಅಲ್ದಾನೆ ಗೊಬ್ಬರ ಸರ.
ಹಾಂ ಸರ್. ಹಾಂ ಸರ್.
ಈ ಗೊಬ್ಬರ ಅಂದರೆ ಸರ್ ಅವರು ಇಲ್ಲಿ ಅಡಿಕೆ ಹೆಚ್ಚಿದ್ದಾರೆ ಸರ.
ಹಾಂ ಸರ್. ಹಾಂ ಸರ್.
ಎರಡು ಎಕರೆ ಅಡಿಕೆ ಹೆಚ್ಚಿದಾರಲ್ಲಿ ಇದರಲ್ಲೇ ಅವ್ರು ಗೊಬ್ಬರ ಎಲ್ಲ ಇದು ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಇನ್ನು ಉಳಿದೆಲ್ಲ ಅವರು ಬೇರೆ ಇದಕ್ಕೆ ಮಾಡ ಮಾರಾಟ ಮಾಡ್ತಾರೆ ಸರ್.
ಹಾಂ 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 ಸರ್.
ಅದು ಬಂದ್ಬಿಟ್ಟು ಮತ್ತೆ ಸರ ಇನ್ನು ಇದರಿಂದ ಅಂತ ಸರ್ ಆರು ವರ್ಷದಿಂದ ಅಂತ ಸರ್ ಈ ಕರುಗಳೆಲ್ಲ ಮತ್ತೆ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ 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 ಹ್ಞೂ
ಹಳೆವೆಲ್ಲ ಕೊಡ್ತಾ ಇದೀವಿ ಸರ್. ಮತ್ತೆ ಹೊಸ್ದಾಗಿ ಮತ್ತೆ ಅವು ಮರಿಗಳೆಲ್ಲ ಜೋಪಾನ ಮಾಡಿ ಅವು ಈಗ ಚೆನ್ನಾಗಿವೆ ಸರ್. ಅವು ಮತ್ತೆ ಈಗ ದೊಡ್ಡವೆಲ್ಲ ಆಗಿ ಅವು ಕರ ಆಗ್ತಾ ಇದೀವಿ ಸರ್.
ಹಾಂ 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 ಸರ್.
ಆಮೇಲೆ ಸರ್ ಫುಡ್ ಬಂದ್ಬಿಟ್ಟು ಅವಕ್ಕೆ ಅವರಾಗಿ ಸಪ್ರೇಟು ಹುಲ್ಲು ಸರ್.
ಹಾಂ ಸರ್. ಹಾಂ ಸರ್.
ಹುಲ್ಲು ಅಂದ್ರೆ ಸರ್ ಇವರು ಮೂರು ಎಕರೆ ಲವಣಿ ತೊಗೊಂಡಿದ್ರು ಸರ್.
ಹಾಂ ಸರ್.
ಮೂರು ಪ್ಲಸ್ ಒಂದು ಸರ್, ನಾಲ್ಕು ನಾಲ್ಕು ಎಕರೆ.
ಹಾಂ ಹಾಂ ಹಾಂ
ಅದರಲ್ಲಿ ಹುಲ್ಲೆಲ್ಲ ಹಚ್ಚಿದಾರೆ ಸರ. ಹುಲ್ಲು ಹಚ್ಚೋದು ಹಚ್ಬಿಟ್ಟು ಅವರೆಲ್ಲ ತೊಗೊಂಬಂದು ನಾವೇ ಸರ ತೊಗೊಂಬಂದು ಅವಕ್ಕೆಲ್ಲ ಫುಡ್ ಗಿಡ್ ಎಲ್ಲ ಹಾಕಿ ಆಮೇಲೆ ಇದನ್ನ ಮಾಡಿ ಅವಕ್ಕೆಲ್ಲ ಬೈಪಾಸ್ ಅಂತೇಳಿ ಸರ್ ಫುಡ್ಡು.
ಹಾಂ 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 ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬೆಳಗ್ಗೆ ಬೆಳಗ್ಗೆ ಒಂದು ಚೀಲ ಸರ, ಸಾಯಂಕಾಲ ಒಂದು ಟೈಮ್ ಹಾಕ್ತೀವಿ ಸರ.
ಹಾಂ ಸರ್. ಹಾಂ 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 ಸರ್.
ಹಾಂ, ಚೆನ್ನಾಗಿವೆ ಸರ್. ಆಕಳ ಏನು ತೊಂದರೆ ಇಲ್ಲ ಸರ, ಆರಾಮಾಗಿದ್ದೇವೆ ಸರ, ಅದೇನಿಲ್ಲ ಸರ.
ಹಾಂ ಸರ್. ಸರ್, ಈಗ ನೀವು ನಿಮ್ಮ ಏನು ಹಸುಗಳು ಇವಕ್ಕೆಲ್ಲ ಫೀಡಿಂಗ್ ಎಲ್ಲ ಯಾವ್ಯಾವ ಟೈಪ್ ಮಾಡ್ಕೊಂಡಿರಿ?
ಹಾಂ ಸರ್. ಫೀಡಿಂಗ್ ಸರ ಬೈಪಾಸ್ ಅಂತೇಳಿ ಸರ್, ಪೆನ್ಸಿಲ್.
ಹಾಂ ಸರ್.
ಅದು ಸರ ನಾವು ತಿಂಗಳಿಗೆ ಮೂವತ್ತೈದು ಚೀಲ ತರಿಸ್ತೇವೆ ಸರ್.
ಹಾಂ ಸರ್.
ಡೈಲಿ ಒಂದು ಚೀಲ ಸರ್, ಒಂದು ಚೀಲ ಎರಡು ಚೀಲ ಹಿಂಗೆ ಯೂಸ್ ಮಾಡ್ತೀವಿ ಸರ್.
ಹಾಂ ಸರ್.
ಅದು ಬಿಟ್ಟು ಈಗ ಅಡಿಕೆ ಒಳಗೆ ಸರ ಈಗ ಮೆಕ್ಕೆಜೋಳ ಹಾಕ್ತೀವಿ ಸರ್.
ಹ್ಞೂ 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 ಹಾಂ ಸರ್.
ಆಮೇಲೆ ಜೋಳ ಹಾಕ್ತೀವಿ ಸರ್.
ಹಾಂ ಸರ್.
ಮೆಕ್ಕೆಜೋಳ ಏನು ಕಟಾವು ಮಾಡಲ್ಲ ಸರ್, ಹಸಿ ಇದ್ದಂಗೆ ತೇನೆ ಇರ್ತದೆ ಸರ್.
ಹಾಂ ಸರ್.
ತೆನಿನೇ ತೊ ಕಟಾವು ಮಾಡ್ಕೊಂಬಂದು ಕೆಳಗಡೆ ಕಟ್ ಮಾಡಿಬಿಟ್ಟು ಸೀದಾ ತೊಗೊಂಬಂದು ಮಷೀನಿಗೆ ಇದು ಮಾಡ್ತೀವಿ ಸರ್. ಅದು ಒಂಥರ ಫುಡ್ ಆಗುತ್ತೆ ಸರ್.
ಹಾಂ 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 ಸರ್.
ಇದರಿಂದ ಏನು ಇದಿಲ್ಲ ಸರ್.
ಹಾಂ ಸರ್. ಸರ್, ಈಗ ಸೊ ಟೋಟಲಾಗಿ ನಿಮ್ಮ ಹತ್ರ ಎಷ್ಟು ಹಸುಗಳದಾವೆ ರೀ?
ಸರ್ ಹಸು ಅಂದರೆ ಆಕಳ ಇಪ್ಪತ್ತಿದಾವೆ ಸರ್.
ಸೊ ಹಾಲು ಕರೀತಿರವೆ ಇಪ್ಪತ್ತು ಆಕಳದಾವೆ.
ಹಾಂ, ಕರಿತಿರವ ಇಪ್ಪತ್ತು ಆಕಳ ಸರ್.
ಹಾಂ ಸರ್.
ಆಮೇಲೆ ಆ ಎಮ್ಮೆ ನಾಲ್ಕು ಇದಾವೆ ಸರ್.
ಹಾಂ ಸರ್.
ಆಮೇಲೆ ಕರುಗಳು ಇದಾವೆ ಸರ್.
ಹಾಂ ಹಾಂ
ಎಲ್ಲ ಆಗಿಬಿಟ್ಟು ಒನ್ ಟೈಮಿಗೆ ಒಂದು ನೂರಿಂದ ನೂರ ಇಪ್ಪತ್ತು ಲೀಟ್ರ್ ಆಗುತ್ತೆ ಸರ್ ಹಾಲು.
ಬೆಳಗ್ಗೆ ಒಂದು ಟೈಮಿಗೆ?
ಹಾಂ, ಒನ್ ಟೈಮಿಗೆ ಸರ್.
ಹಾಂ ಸರ್.
ಅದು ಅರ್ಧ ಸ್ಕೂ ಅರ್ಧರಲ್ಲಿ ಅರ್ಧ ಅಂದರೆ ಸರ್ ಆ ಅರವತ್ತು ಲೀಟ್ರು ಸ್ಕೂಲಿಗೆ ಕೊಡ್ತೇವೆ ಸರ್. ಇನ್ನು ಸ್ಕೂಲಿಗೆ ಬಿಡ್ತೀವಿ ಸರ್.
ಅರವತ್ತು ಲೀಟ್ರ್ ಸ್ಕೂಲಿಗೆ ಹೋಗತ್ತೆ. ಹಾಂ ಸರ್.
ಇನ್ನು ಅರವತ್ತು ಲೀಟ್ರು ನಾವು dairy ಗೆ ಇದನ್ನು ಮಾಡ್ತೀವಿ ಸರ್.
ಹ್ಞೂ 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 ಒಂದು ಅರವತ್ತು ಲೀಟ್ರು ಡ ಹೊರಗಡೆ dairy ಗೆ ಹೋಗತ್ತೆ, ಇನ್ನೊಂದು ಅರವತ್ತು ಲೀಟ್ರು ನಿಮ್ಮ ಶಾಲೆಗೆ ಹೋಗತ್ತೆ.
ಹ್ಞೂ ಸರ್. ಹಾಂ, ಹೌದು ಸರ್.
ಹಾಂ ಸರ್. ಸರ್, ಈಗ ಫೀಡಿಂಗ್ ಎಲ್ಲ ನೀವು ಹೇಳಿದ್ರಿ, ಇದು ಯಾವುದು ಕೊಡ್ತಾಯಿದ್ದೀರಿ ಅಂದರೆ sir?
ಹಾಂ ಸರ್. Bypass sir, pencil pencil ಹಾಂ ಸರ್.
bypass ಪೇಣಿ type ಕೊಡ್ತಾಯಿದ್ದೀರಿ. ಯಾವ ಕಂಪ್ನಿದು ಕೊಡ್ತಾಯಿದ್ದೀರಿ, ಆ ಥರ ಏನಾರು ಐಡಿಯಾ ಇದೆಯಾ?
ಅದೇ ಸರ್ ಧಾರವಾಡ ಇದು sir, K M F Dharwad ಅಲ್ಲೇ ಇಂದಾನೇ ನಾವೆಲ್ಲ ಇದು ಮಾಡೀವಿ ಸರ್.
K M F. ಹಾಂ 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 ಕೆ ಎಮ್ ಎಫ್ ಫುಡ್ಡೇ ಕೊಡ್ತಾಯಿದ್ದೀರಿ.
ಹಾಂ, ಫುಡ್ಡೇ ಕೊಡ್ತಾಯಿದ್ವಿ ಸರ್.
ಹಾಂ ಸರ್.
ಹಾಂ ಹಾಂ ಸರ್.
ಸರ್, ಈಗ ಕೆ ಎಮ್ ಎಫ್ ಫೀಡಿಂಗೇ ಕೊಡ್ತಾಯಿದ್ದೀರಿ.
ಹೌದು ಸರ್.
ಸೊ ನಿಮ್ಮ ಹತ್ರ ಇಲ್ಲೇನು ಇಷ್ಟು ಹಸುಗಳದಾವಲ್ಲ, ಇದರಲ್ಲಿ ಯಾವುದಾದ್ರೂ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗ್ಲಾರ್ದಂಥದ್ದು ಏನಾದರೂ ರೋಗಗಳು ಏನಾದರೂ ಕಂಡುದವ ಇಲ್ಲಿವರೆಗೂ?
ಹಾಂ ಸರ್. ಹಾಂ, ಖಂಡಿತ ಸರ್.
ಹಾಂ ಸರ್.
ಅದೇ ಸರ್, ಇವಾಗ ಆರು ವರ್ಷದಿಂದ ಕೆಲಸ ಮಾಡ್ತಿದ್ವಿ ಸರ್ ನಾವು.
ಹಾಂ ಸರ್.
ಇವಾಗ ಅದು ಏನಾರು ಪ್ರಾಬ್ಲಮ್ ಅಂದ್ರಪ್ಪ ಅಂದ್ರೆ ನಮಗೆ ಗೊತ್ತಾಗ್ಬಿಡು ಸರ್, ಇದೇ ಆಗಿದೆ ನಮ್ಗೆ, ಇದನ್ನೇ ಇದನ್ನ ಮಾಡಬೇಕು.
ಹ್ಞೂ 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 ಹಾಂ ಸರ್. ಹಾಂ ಸರ್.
ಲಾಸ್ಟ್ ಟೈಮ್ ಯಾವ ಮೆಡಿಷನ್ ಆಗಿತ್ತು, ಇವಾಗ ಅದು ಅದೇ ಮೆಡಿಷನಲ್ಲಿ ಆರಾಮಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಸರ್.
ಹಾಂ ಸರ್.
ಈಗ ನೋಡಿದ ತಕ್ಷಣ ಹೇಳ್ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ
ನಾವು ಏನಿಲ್ಲ ಸರ್, ಇಂಜೆಕ್ಷನ್ ಅವರು ಡಾಕ್ಟ್ರು ಫೋನ್ ಮಾಡಿದರೆ ಅವರು ಡೈಲಿ ಬ ಬರಲಿಲ್ಲ ಅಂದ್ರೆ, ಅರ್ಜೆಂಟಿಗೆ ಬರಲಿಲ್ಲ ಅಂದರೆ ನಾವು ಇಂಜೆಕ್ಷನ್ ಇದು ಮಾಡಿಕೊಂಡು ಎಲ್ಲ ಇದನ್ನ ಮಾಡ್ಕೊಂಡು ಅದು ಇಂಜೆಕ್ಷನ್ ಮಾಡ್ಕೊಂಡು ನಾವೇ ಮಾಡ್ತೀವಿ ಸರ್. ಅದು ಕೂಡ ಒಂದು ಸಣ್ಣ ಟೈಮ್ ಮಾಡ್ತೀವಿ ಸರ್.
ಹಾಂ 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 ರೀ.
ಇವಾಗೇನು ಅದೇನು ಇದೇ ಬರಲ್ಲ ಸರ್, ಅವಾಗ ಬರ್ತಾ ಇತ್ತು ಸರ್. ಇವಾಗೇನು
ಅಂದರೆ ಮೇ ಮೇಜರಾಗಿ ನಿಮಗೆ ಇಲ್ಲಿ ಕಾಡ ಅಂತ ರೋಗಗಳು ಯಾವುವು?
ಅದೇ ಸರ್, ಕಾಲು ಬಾವು ರೋಗ ಅದಕ್ಕೆ ಹಾಂ ಅದು ಬರ್ತಾ ಇದೆ ಸರ್.
ಕಾಲ್ಬಾವು ಮತ್ತೆ ಹಾಂ, ಅದೇ ಕೆಚ್ಚಲು ಬಾವು ಅಂತಾರಲ್ಲ.
ಇವಾಗ ಅದು ಒಂದು ಬರ್ತಾ ಇದೆ ಸರ್. ಹಾಂ, ಕೆಚ್ಚಲು ಬಾವು ಆಮೇಲೆ ಅದು ಒಂದು ಬರ್ತಾ ಇದೆ ಸರ್. ಈಗ ಈಗ ಅವು ಈಗ ಕಮ್ಮಿ ಆಗಿದೆ ಸರ್, ಫುಲ್ ಕಮ್ಮಿ ಆಗಿದ್ದಾವೆ.
ಹಾಂ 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 ಹ್ಞೂ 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 ಹಾಂ ಸರ್.
ಅದೇನಿಲ್ಲ ಸರ್, ಕಮ್ಮಿ ಆಗಿದ್ದಾವೆ. ಹಾಂ ಸರ್.
ಸರ್, ನಿಮಗೆ ಅನಿಸಿದ ಮಟ್ಟಿಗೆ ಕಾಲು ಬಾವು ಮತ್ತು ಕೆಚ್ಚಲು ಬಾವು ಇವೆಲ್ಲ ರೋಗಗಳು ಬರೋಕ್ಕೆ ಮೂಲ ಕಾರಣಗಳು ಏನು ಅನ್ನೋದೇನಾದರೂ ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಇದೆಯಾ?
ಹಾಂ ಸರ್. ಅದೇ ಸರ್, ಮೂಲ ಕಾರಣ ಅಂದ್ರೆ ಸರ್, ಮೇನ್ ಸರ, ಈಗ ನಾವು ಆಕಳ ಹಿಂಡುತ್ತೇವೆ ಸರ್, ಪೂರ್ತಿಯಾಗಿ ಕ್ಲೀನಾಗಿ ಹಿಂಡಬೇಕು ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ, ಅಂದರೆ ಪೂರ್ತಿ ತೊಡೆ ಒಳಗೆ ಏನು ಹಾಲಿರಬಾರ್ದು.
ಕೆಚ್ಚಲು ಬಾವು ಏ ಇರ್ಬಾರ್ದು ಸರ್, ಇರ್ಬಾರ್ದು ಸರ್.
ಹಾಂ ಸರ್.
ಹಿಂಡ್ಬಿಟ್ಟು ಆಮೇಲೆ ಕ್ಲೀನಾಗಿ ಅವಕ್ಕೆಲ್ಲ ವಾಶ್ ಮಾಡೋದು ಸರ್.
ಹಾಂ ಸರ್. ಹಾಂ ಸರ್.
ಕ್ಲೀನಾಗಿ ವಾಶ್ ಮಾಡೋದು, ಆಮೇಲೆ ಅವಕ್ಕೆ ಏನೇನು ಟೈಮಿಂಗ್ ಏನು ಕೊಡಬೇಕು ಏನು ಅವೆಲ್ಲ ಮಾಡ್ತಾ ಇದ್ದರೆ ಯಾವ್ದು ಇದನ್ನು ಬರಲ್ಲ ಸರ್.
ಹಾಂ ಸರ್.
ಅದು ನಮ್ಮ ಮೇಲೆ ಬರುತ್ತೆ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಮ್ಮ ಮೇಲೆ ಅಂತಂದ್ರೆ ನಾವು ಏನು ಮಾಡಬೇಕು ಅದು ಬರಲೇ ಇಲ್ದಾಗ ಬರಲಿ ಬರಬಾರ್ದು ಅಂತೇಳಿ ನಾವು ಮುಂಜ ಮುಲ್ ಮುಂಜಾಲೋಚನೆ ಏನಾರ ಮಾಡಿದರೆ ಅವು ಏನು ಆ ಥರ ಏನು ಇದು ಮಾಡ್ತೀವಿ ಸರ್ ಅದು.
ಹ್ಞೂ ಹ್ಞೂ ಏನು ಮುಂಜಾಗ್ರತೆ ಕ್ರಮಗಳು ಭಾಳ ನೀಟಾಗಿರ್ಬೇಕು ಸರ್. ಈಗ ನಿಮ್ಮ ಹತ್ರ ಏನು ಸೊ ಇಷ್ಟು ಹಸುಗಳಿದಾವಲ್ಲ, ಈ ಹಸುಗಳಿಗೆ ನೀವು ಮೇವಿಂದೆಲ್ಲ ಯಾವ ಅಂದ್ರೆ ಯಾವ ಥರ ಮಾಡ್ಕೊಂಡಿರಿ ಅಂತ ಆಗಲೇ ಹೇಳಿದ್ರಿ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಅಂದರೆ ಮೇವು ಹಿಂಗೆ ಹಾಕ್ಕೊಂಡಿದ್ದೀವಿ ಹಿಂಗೆ ಹಿಂಗೆ ಅಂತ ಹೇಳಿದ್ರಿ.
ಹ್ಞೂ ಹೌದು ಸರ್.
ಸೊ ಬೆಳಿಗ್ಗೆ ಎಷ್ಟೊತ್ತಿ ಮೇವು ಕೊಡ್ತೀರಿ, ಮಧ್ಯಾಹ್ನ ಎಷ್ಟೊತ್ತಿಗೆ ಕೊಡ್ತೀರಿ, ಬೆಳಿಗ್ಗೆ ಹಾಲು ಕರಿಯೋಕ್ಕಿಂತ ಮುಂಚೆ ಕೊಡ್ತೀರೋ ಹಾಲು ಕರೆದ ಮೇಲೆ ಕೊಡ್ತೀರೋ, ಅದಾದಮೇಲೆ ಈ ನೈಟು ಎಷ್ಟೊತ್ತಿ ಮೇವು ಕೊಡ್ತೀರಿ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಬೇಕು ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಹಾಂ ಸರ್, ಫಸ್ಟ್ ಅವಕ್ಕೆ ನೀರು ಅಂತಂದ್ರೆ ಸರ್, ಬೋರ್ವೆಲ್ ಇದೆ ಸರ್.
ಹಾಂ ಸರ್. ಹಾಂ ಸರ್.
ಆದರೆ ನೀರು ಚೆನ್ನಾಗೈತೆ ಸರ್.
ಹಾಂ ಸರ್.
ಮೂರು ಇಂಚಿಂಗೆ ಫುಲ್ ಇದೆ ಸರ್. ನೀರಿಂದ ಏನು ಕೊರತೆ ಇಲ್ಲ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ನೀರು ಬಂದುಬಿಟ್ಟು ಅವಕ್ಕೆಲ್ಲ ಸರ್ ಗೋಂದಿ ಮಾಡಿದ್ದೀವಿ ಸರ್.
ಹಾಂ ಹಾಂ
ಇದರಲ್ಲೇ ಹುಲ್ಲು ಆಮೇಲೆ ನೀರು ಎಲ್ಲ ಇದನ್ನ ಮಾಡ್ತೀವಿ ಸರ್.
ಹ್ಞೂ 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 ಹಾಂ ಸರ್.
ಇದನ್ನ ಫಸ್ಟ್ ಏನು ಮಾಡ್ತೀವಿ ಅಂದ್ರೆ ಸರ್, ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ಬಿಡ್ತೀವಿ ಸರ್.
ಹಾಂ ಸರ್.
ಎಲ್ಲ ಪೈಪ್ಲೈನ್ ಸಿಸ್ಟಮೆಟಿಕ್ ಸರ್.
ಹಾಂ ಸರ್.
ಎಲ್ಲೇ ನೀವು ಬಕೆಟ್ ತೊಗೊಂಡೋಗಿ ನಾವು ನೀರು ಗೀರು ಏನು ಮಾಡಲ್ಲ ಸರ್.
ಹಾಂ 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 ಸರ್.
ಡೈರೆಕ್ಟಾಗಿ ಗೋಂದಿ ಇದೆ ಸರ್.
ಹಾಂ ಸರ್.
ಗೋಂದಿ ಬಿಟ್ಬಿಟ್ಟು ತಿರ್ಗಾ ಎಲ್ಲ ಬೆಳಿಗ್ಗೆ ಸರ್, ಬೆಳಿಗ್ಗೆ ಎಲ್ಲ ಮಾರ್ನಿಂಗ್ ಸರ್, ಬೆಳಿಗ್ಗೆ ನಾಲ್ಕು ಗಂಟೆಗೆ ಸರ್.
ಹಾಂ ಸರ್. ಹಾಂ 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 ರೀ.
ನಾಲ್ಕು ಗಂಟೆಗೆ ಏನು ಮಾಡ್ತೀವಿ ಸರ್, ಫಸ್ಟು ನೀರು ಬಿಡ್ತೀವಿ ಸರ್.
ಹಾಂ ಸರ್.
ನೀರು ಬಿಟ್ಬಿಟ್ಟು ಆಮೇಲೆ ನಮ್ಮ ಯು ಪಿದಾರ ಒಬ್ರು ಇದ್ದಾರೆ ಸರ್.
You ಪಿಯಿಂದ.
ಹಾಂ ಸರ್.
ಹಾಂ ಸರ್.
ಅವರೆಲ್ಲ ಸರ್ ಕಾಲು ಕರೆಯೋದು ಎಲ್ಲ ಅವ್ರು ಸರ್.
ಹಾಂ
ಮಾರ್ನಿಂಗ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ತೀನಿ ಸರ್ ಅವ್ರನ್ನ.
ಹಾಂ ಹಾಂ
ನಾಲ್ಕು ಗಂಟೆಗೆ ಎದ್ಬಿಟ್ಟು ಈಗ ಇವು ಸರ್, ಈಗ ಒಂದೊಂದು ಆಕಳಿಗೆ ಸರ್ ನಲವತ್ತರಿಂದ ಮೂವತ್ತು ಕೆ ಜಿ ನಲವತ್ತು ಕೆ ಜಿ ಹುಲ್ಲು ಹಾಕ್ತೀನಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ, ಮೂವತ್ತರಿಂದ ನಲ್ವತ್ತು ಕೆ ಜಿ. ಇದು ಹಾಲು ಕರಿಯೋದ್ರ ಮೇಲೆ ಕರಿಯೋದಕ್ಕಿಂತ ಮುಂಚೆನಾ?
ಇಲ್ಲ, ಹಾಲು ಕರೆಯೋಕ್ಕಿಂತ ಮುಂಚೆ ಸರ್.
ಮುಂಚೆನೆ. ಹಾಂ ಹಾಂ
ಹಾಂ, ಮುಂಚೆನೆ ಫಸ್ಟ್ ಫಸ್ಟ್ ಎಲ್ಲ ಇದು ಮಾಡ್ತೀನಿ ಸರ್.
ಹಾಂ
ಎಷ್ಟು ಹುಲ್ಲೆಲ್ಲ ಅವಕ್ಕೆಲ್ಲ ಹಾಕಿಬಿಟ್ಟು ಒಂದೊಂದಕ್ಕೆ ಏನು ಸರ್ ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ, ಆಮೇಲೆ ಜಾಸ್ತಿ ಹಿಂಡವೆಲ್ಲ ನಲ್ವತ್ತು ಕೆ ಜಿ ಹಾಕ್ತೀವಿ ಸರ್.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಫುಲ್ ಬೆಳಗ್ಗೆ ಮಾರ್ನಿಂಗ್ ಹಾಕ್ತಾರೆ ಸರ್.
ಹಾಂ,
ತಿರ್ಗಾ ಅವಕ್ಕೆಲ್ಲ ಫುಡ್ ಅಂದ್ರೆ ಸರ್ ಒಂದದಕ್ಕೆ ಮಿನಿಮಮ್ ಅಂದ್ರೆ ಒಂದು ಎರಡು ಕೆ ಜಿ ಹಾಕ್ತಾರೆ ಸರ್ ಹಸುವಿಗೆ.
ಒಂದು ಹಸುವಿಗೆ. ಹಾಂ ಸರ್.
ಎಷ್ಟು ಸರ? ಹ್ಞೂ, ಮೂರು ಕೆ ಜಿ, ನಾಲ್ಕು ಕೆ ಜಿ, ಎರಡು ಕೆ ಜಿ ಗಬ್ಬಿದ್ದಾವೆಲ್ಲ ಇರಲೇ ಇರಲಿ ಸರ, ಅವಕ್ಕೆಲ್ಲ ಒಂದು ಕೆ ಜಿ ಹಾಕ್ತಾರೆ ಸರ್.
ಹ್ಞೂ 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 ಹ್ಞೂ
ಅಂದರೆ ಬೆಳಗ್ಗೆ ಅವನು ಅದೇ ನಾಲ್ಕು ಗಂಟೆಗೆ ಎದ್ಬಿಟ್ಟು ಇದೆಲ್ಲ ಕೆಲಸ ಮಾಡ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಏನು ಸರ ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತಾನೆ ಸರ್ ಕಾಲು ಕರೆಯೋದು.
ಹ್ಞೂ
ಐದರ ಐದರಿಂದ ಸಾಯಂ ಬೆಳಗ್ಗೆ ಐದರಿಂದ ಏಳು ಗಂಟೆವರೆಗೂ ಮಾರ್ನಿಂಗ್ ಸರ್, ಏಳು ಗಂಟೆವರೆಗೂ ಕರಿ ಕರಿತೀನಿ ಸರ್.
ಹಾಂ ಹ್ಞೂ
ತಿರ್ಗಾ ಕರೆದ್ಬಿಟ್ಟು ಸ್ಕೂಲಿಗೆ ಸರ್ ಎಷ್ಟು ಬೇಕಾಗುತ್ತೆ ಅಷ್ಟು ನಮ್ಮ ಹಾಂ ಅರವತ್ತು ಲೀಟ್ರ್ ಸರ್, dairy ಗೆ ಒಂದು ಅರವತ್ತು ಲೀಟ್ರ್ ಸರ್.
ಹಾಂ ಅದೇ ಆವಾಗಲೇ ಹೇಳಿದ್ರಿ ಸ್ಕೂಲಿಗೆ ಒಂದು ಅರವತ್ತು ಲೀಟ್ರು, dairy ಗೆ ಒಂದು ಅರವತ್ತು ಲೀಟ್ರು ಅಂತಂತ ಹೇಳಿದ್ರಿ. ಹಾಂ ಸರ್.
ಇಷ್ಟೆಲ್ಲ ಇದನ್ನು ಮಾಡಿ ಇದು ಮಾಡ್ತಾರೆ ಸರ್.
ಹಾಂ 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 ಸರ್.
ಹಾಂ ಹಾಂ ಸರ್.
ಸರ್ ಅದಾದಮೇಲೆ ಸೊ ನೀವು ಈಗ ಹೇಳಿದ್ರಿ ಮೇವು ನಾಲ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹಾಲು ಕರೀತಾರೆ, ಮತ್ತು ಫೀಡಿಂಗು ಬೆಳಿಗ್ಗೆ ಮಧ್ಯಾಹ್ನ, ಅಂದರೆ ಬೆಳಿಗ್ಗೆ ಒಂದು ಟೈಮು ಮಧ್ಯಾಹ್ನ ಒಂದು ಟೈಮ್ ಹಾಕ್ತಿರಲ್ಲ, ಒಂದು ಹಸುವಿಗೆ ಮ್ಯಾಕ್ಸಿಮಮ್ ಮೂವತ್ತರಿಂದ ನಲ್ವತ್ತು ಕೆ ಜಿ ಮಧ್ಯಾಹ್ನನೂ ಅಷ್ಟೇ, ಬೆಳಿಗ್ಗೆನೂ ಅಷ್ಟೇ, ರಾತ್ರಿನೂ ಅಷ್ಟೇ.
ಹಾಂ ಸರ್. ಹಾಂ ಹಾಂ ಸರ್. ನಲ್ವತ್ತು ಕೆ ಜಿ ಆಗ್ತೀವಿ ಸರ್. ಅಷ್ಟೇ ಸರ್, ಅಷ್ಟೇ ಸರ್.
ಅದಾದಮೇಲೆ ಮತ್ತೆ ಎಕ್ಸಸ್ ಆಗಿ ಏನು ಕೊಡಲ್ಲ.
ಎಲ್ಲಿ ಇಲ್ಲ ಸರ್, ಎಕ್ಸೆಸ್ ಆಗಿ ಏನು ಕೊಡಲ್ಲ ಸರ್, ಅಷ್ಟೇ ಸರ್.
ಹಾಂ ಸರ್. ಸರ್ ಅದಾದಮೇಲೆ ನೀವು ಪಶುಗಳಿಗೆ ಏನಾದರೂ ವಿಶೇಷವಾದ ಫುಡ್ ಏನಾದ್ರು ಕೊಡ್ತಾ ಇದ್ದೀರಾ? ಅಂದರೆ ಕೆಲವೊಬ್ರು ಮಿನರಲ್ ಮಿಕ್ಸ್ಚರ್ ಕೊಡ್ತಾರೆ, ಈ ಥರ ಎಲ್ಲ ಕೊಡ್ತಾ ಇದಾರಲ್ಲ, ನೀವು ನೀವು ಬರೀ ಬೂಸ ಅಷ್ಟೇ ಕೊಡ್ತಾ ಇದ್ದೀರೋ, ಏನಾದ್ರು ಬೈಪ ಈ ಬೈ ಪ್ರಾಡಕ್ಟ್ಗಳು ಏನಾದ್ರು ಬೇರೆ ಕೊಡ್ತಾ ಇದ್ದೀರಾ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ಬೈಪಾಸ್ ಬಿಟ್ಟು ಲಾಸ್ಟ್ ಟೈಮ್ ಸರ ನಮ್ದು ಏನಾಯ್ತು ಸರ, ಫೀಲ್ಡ್ ಕೊಡ್ತಾ ಇದ್ವಿ ಸರ್.
ಹಾಂ
ಅದು ಡೈರೆಕ್ಟಾಗಿ ಅದು ರೆಡಿ ಆಗತ್ತೆ ಸರ್.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಅದು ಏನು ಸರ ಗರ್ಭಕೋಶ ಇದು ಆಗುತ್ತೆ ಅಂದರೆ ಒಂದು ಸ್ವಲ್ಪ ಕಾಲು ಬಾವು ರೋಗ ಬರ್ತಾವೆ ಅಂತೇಳಿ ಅವೆಲ್ಲ ಆಗಿದಾವೆ ಸರ್.
ಹ್ಞೂ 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 ಹ್ಞೂ
ಹಂಗಾಗಿಬಿಟ್ಟು ಅದು ರೆಡಿ ಫುಡ್ ನಾವು ಬಿಟ್ಟಿದ್ದೀವಿ ಸರ್ ಇವಾಗ. ಈ ಯಾವ ಸರ್ ಈಗ ಡೈರೆಕ್ಟಾಗಿ ಇದನ್ನ ಮಾಡಿ ಹಾಂ ಹಸಿ ಟೈಪು ಹಾಂ ಆ ಥರದವೆಲ್ಲ ಬಂದು
ಹಾಂ ರೆಡಿ ಫುಡ್ ಅಂದರೆ ಯಾವ ಥರ? ಅದೇ ಅದೇ ಒಟ್ಟು ಹಸಿದು ಟೈಪಲ್ಲಿ ಬರುತ್ತೆ, ಅದ್ರ ಹೆಸರು ಬೇಡ, ಬಟ್ ಒಟ್ಟು ಆ ಥರದವು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಏನು ಕೆ ಎಮ್ ಎಫ್ ಫೀಡ್ ಒಂದೇ ಕೊಡ್ತಾ ಇದ್ದೀರಿ.
ಅದನ್ನೇ ಕೊಡ್ತಾ ಇದೀವಿ ಸರ್. ಕೆ ಎಮ್ ಎಫ್ ಬಿಟ್ಟರೆ ನಾವು ಯಾವುದು ಕೊಡಲ್ಲ ಸರ್, ಬೇರೆ ಯಾವುದು ಕೊಡಲ್ಲ ಸರ್.
ಹಾಂ ಹಾಂ ಯಾವುದು ಬೇರೆ ಯಾವುದು ಕೊಡ್ತಾ ಇಲ್ಲ. ಹಾಂ
ಆಕಳುಗಳು ಸರ ಅವ್ರಿಗೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ವು, ಆ ಫುಡ್ಡಿಗೆಲ್ಲ ಅಡ್ಜಸ್ಟ್ ಆಗಿದ್ದೀವಿ ಸರ್, ನಾವು ಅದನ್ನೇ ಕೊಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ಫುಡ್ ಅಂದರೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಸರ್ ನಾವು.
ಹಾಂ ಸರ್.
ಹಾಂ
ಸರ್ ಈಗ ಮತ್ತೆ ಸೇಮ್ ಆಕಳಿಂದು ಸೇಮ್ ಟೈಪೇ, ಎಮ್ಮಿಗೂ ಅದೇ ಟೈಪೇ?
ಹಾಂ ಸರ್, ಎಮ್ಮೆ ಸೇಮ್ ಟೈಪ್.
ಹಾಂ, ಅವೇನು ಒಟ್ಟು ಹೊರಗಾಡಕ್ಕೇನು ಹೋಗಲ್ಲ, ಎಲ್ಲ ಎಲ್ಲ ಒಳಗಡೆನೆ.
ಇಲ್ಲ ಸರ್, ಇಲ್ಲ ಒಳಗಡೆನೇ ಎಲ್ಲ ಇದು ಮಾಡ್ತೀವಿ ಸರ್. ಹೀಗೆ ಬೆಳಿಗ್ಗೆ ಬಂದುಬಿಟ್ಟು ಅವರು ಹಾಲು ತೊಗೊಂಡು ಹೋಗ್ಬಿಟ್ಟು ಅಲ್ಲಿಂದ ಮೂರು ಮುಸುರಿ ಸರ್ ವೇಸ್ಟೇಜ್, ಹುಡುಗರು ಇವಾಗ ವೇಸ್ಟೇಜ್ ಮಾಡಿರೋದು ಸರ್.
ಹಾಂ ಸರ್. ಹಾಂ ರೀ. ಹಾಂ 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 ಸರ್.
ಈಗ ಅನ್ನ ಅನ್ನ ಆಗಲಿ, ಬೇರೆ ವೇಸ್ಟೇಜ್ ಆಗಲಿ, ಮುಸುರಿ ಆಗಲಿ, ಆಮೇಲೆ ತರಕಾರಿ ಸರ.
ಹಾಂ ಸರ್. ಹಾಂ ರೀ.
ಡೈಲಿ ಕಮ್ಮಿ ಅಂದ್ರೆ ಸರ ಎರಡು ಎರಡು ಡ್ರಮ್ ಬರ್ತಾವೆ ಸರ್ ವೇಸ್ಟೇಜ್.
ಹಾಂ ಸರ್. ಹಾಂ, ಎಲ್ಲಿಂದ ಮುಸ್ರಿನೇ ಎರಡು ಡ್ರಮ್ ಬರುತ್ತೆ.
ಹಾಂ ಎರಡು ಡ್ರಮ್ ಬರ್ತವೆ ಸರ್.
ಹಾಂ ಸರ್.
ಅದು ಕೂಡ ನಮಗೆ ಫುಡ್ ಥರ ಇದಾಗುತ್ತೆ ಸರ್, ಅದನ್ನು ಯೂಸ್ ಮಾಡ್ತೀವಿ ಸರ್.
ಓ ಹಿಂಗೆ. ಹಾಂ ಹಾಂ
ಹಾಂ ಸರ್. ಆಮೇಲೆ ತರಕಾರಿ ಸರ್ ವೇಸ್ಟೇಜ್, ಈ ತರಕಾರಿ ಹೆಚ್ಚಿರ್ತಾರಲ್ಲ ಸರ್, ಅದು ಕೂಡ ವೇಸ್ಟ್ ಆಗಿರ್ತದೆ ಸರ್.
ಹ್ಞೂ ಹ್ಞೂ
ಅವರು ಏನು ಸರ ನಮ್ಮ ಹತ್ರನ ಈಗ ಎಲ್ಲ ಇದೆ ಸರ್, ಅವರು ನಾವು ಆಕಳ ಮಾಡ್ಕೊಂಡು ಬೇರೆಯವ್ರಿಗೆ ಯಾಕೆ ಇವೆಲ್ಲ ವೇಸ್ಟ್ ಯಾಕೆ ಕೊಡಬೇಕು, ನಾವ ಮಾಡ್ಕೊಂಡ್ರೆ ನಾವೇ ಇದು ಆಗ್ತೇವಲ್ಲ, ಇವು ಸ್ಕೂಲಿಗೆಲ್ಲ ಹಾಲಾಗುತ್ತಲ್ಲ ಅಂತೇಳಿ ಬೆ ಹಾಲು ಕೊಡ್ತೀವಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ ಸರ್.
ಹಾಂ ರೀ. ಹಾಂ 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 ಹ್ಞೂ ಮೇನೇನು ಮಕ್ಕಳಿಗೆ ಒಂದು ಪೌಷ್ಟಿಕ ಹಾಲನ್ನ ನಾವು ಕೊಡ್ತೀವಿ ಅನ್ನೋ ಒಂದು ದೃಷ್ಟಿಕೋನದಾಗೆ.
ಆಮೇಲೆ ತರಕಾರಿಗಳನ್ನು ಸರ್
ಸರ್ ನಿಮ್ಮ ಸ್ಕೂಲಲ್ಲಿ ಬರುತ್ತೆ ಅಂದರೆ ಸರ್?
ಇಲ್ಲೇ sir main road sir, N H four highway ಬಾಜು ಇದೆ ಸರ್.
N H four ಹೈವೇದಲ್ಲ? ಯಾವ ಸ್ಕೂಲ್ ಹೆಸ್
ರಿಲಯನ್ಸ್ ಪೆಟ್ರೋಲ್ ಬಂಕ್ ಇದೆ ಸರ್, ಅದರ ಆಪೋಸಿಟ್ ಇದೆ sir.
School ಹೆಸರೇನು sir?
Rainbow school, Rainbow Rainbow residence school sir, school sir.
Rainbow. ಹಾಂ, Rambo residential school. Okay sir. Sir ಈಗ ನೀವು ಇಷ್ಟೋ ತನಕ ಹಸುಗಳದ್ದು ಬಗ್ಗೆ ಮಾಹಿತಿ ಹೇಳಿದ್ರಿ.
ಹಾಂ ಸರ್.
ಸೊ ನಿಮ್ಮ ಹತ್ರ ಏನಿಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಸುಗಳೆಲ್ಲ ಸೇರ್ಕೊಂಡದವಲ್ಲ, ಇದರ ಕರುಗಳನ್ನ ನೀವು ನಿರ್ವಹಣೆ ಯಾವ ಯಾವ ಥರ ಮಾಡ್ತಾ ಇದ್ರಿ, ಅವಕ್ಕೆ ಪೋಷಣೆಗಳನ್ನ ಯಾವ ಯಾವ ಥರ ಮಾಡ್ತಾ ಇದ್ರಿ?
ಹಾಂ ಸರ್. ಸರ್ ಕರುಗಳು ಸರ ಸ ಇವಾಗ
ಸೊ ಎಷ್ಟದಾವ ಸರ್ ಈ ಕರುಗಳು ನಿಮ್ಮ ಹತ್ರ?
ಕರುಗಳು ಕಮ್ಮಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತಿದಾವೆ ಸರ್.
ಹದಿನೈದರಿಂದ ಇಪ್ಪತ್ತು ಕರುಗಳದಾವೆ.
ಹೌದು ಸರ್.
ಹಾಂ ಸರ್.
ಇವೆಲ್ಲ ಸರ್ H F sir feeding sir feeding ಅಂದರೆ ನಾವು ಎಚ್ ಎಫ್ ಕೊಡೆ ಸರ್.
ಇವಕ್ಕೆಲ್ಲ ಫೀಡಿಂಗ್ ಎಲ್ಲ ಯಾವ್ಯಾವ ಸರ್?
ಈ ಸೇಮ್ ಸರ್ ಅದಕ್ಕೆ ಫುಡ್ ಯಾವ ಥರ ಆಗ್ತದೆ ಅದಕ್ಕೆ ಇವಕ್ಕೆಲ್ಲ ಅರ್ಧ ಕೆ ಜಿ ಈ ಥರ ಎಲ್ಲ ಹಾಕ್ತಾ ಇದೀವಿ ಸರ್.
ಹಾಂ ಸರ್. ಹಾಂ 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 ಹಾಂ
ಇವೆಲ್ಲ ಆಗ್ತದೆ ಸರ್. ಇವಾಗೆಲ್ಲ ಇವು ದೊಡ್ಡವಾದ ತಕ್ಷಣ ಆ ಕಡೆಗೆ ಶಿಫ್ಟ್ ಮಾಡಿಬಿಡ್ತೀವಿ ಸರ್.
ಹಾಂ ಹಾಂ ಅಂದರೆ ಹಸುಗಳು ದೊಡ್ಡವಾದದಂಗೆ ಆದದಂಗೆ ಹಾಕ್
ಈ ಗಬ್ಬ ಆದದಂಗೆ ಆ ಕಡೆ ಶಿಫ್ಟ್ ಮಾಡಿಬಿಟ್ಟು ಅವಕ್ಕೆಲ್ಲ ಏನೇನು ಇದನ್ನ ಮಾಡ್ಬೇಕಂತೇಳಿ ಇದನ್ನ ಮಾಡ್ತೀವಿ ಸರ್. ಈ ಕ ಕರುಗಳು ಅಂದ್ರೆ ಸರ್ ನಾವು ಈಗ ದೊಡ್ಡವಾದ್ಮೇಲೆ ಆಕಳುಗಳು ನಾಲ್ಕು ಐದು ಆರು ಸೂಲ ಆತಪ್ಪ ಅಂದ್ರೆ ನಾವು ಬೇರೆ ಕೊಟ್ಬಿಡ್ತೀವಿ.
ಹಾಂ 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 ಸರ್. ಹಾಂ ಸರ್.
ಕೊಟ್ಬಿಟ್ಟು ಮತ್ತೆ ಬೇರೆ ಇದನ್ನ ಮಾಡ್ಕೊಂತೀವಿ ಸರ್, ತೊಗೊಂಬರೋ ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದ್ಬಿಟ್ಟು ಇವಾಗ ಆರು ವರ್ಷ ಆದ್ರೂ ಸರ್ ಕಮ್ಮಿ ಅಂದ್ರೂ ನಾವು ತೊಗೊಂಬಂದಿದ್ರು ಅಂದ್ರೆ ಒಂದು ಹದಿನೈದು ಹ್ಞೂ ಹದಿನೈದು ಆಕಳ ತಂದಿದ್ವಿ ಸರ್.
ಹಾಂ ಸರ್. ಸ್ಟಾರ್ಟಿಂಗ್ ತಂದದ್ದು.
ಹಾಂ ಹದಿನೈದು ಆಕಳ ತಂದಿದ್ದು ಸರ್.
ಹಾಂ ಸರ್.
ಅಲ್ಲಿಂದ ಇಲ್ಲಿವರೆಗೂ ಅಂದ್ರೂ ಸರ ಇವಾಗೆ ಒಂದು ಮೂವತ್ತೈದು ನಲವತ್ತು ಆಗಿದೆ ಸರ್ ಕರ ಎಲ್ಲ ಸೇರಿ ಆಗಿದೆ ಸರ್.
ಹಾಂ ಸರ್. ಈಗ ಒಂದು ಮೂವತ್ತೈದರಿಂದ ನಲ್ವತ್ತಾಗಿದ್ದಾವೆ ಎಲ್ಲ ಸೇರ್ಕೊಂಡು.
ಹಾಂ ಎಲ್ಲ ಸೇರಿ ಸರ್.
ಹಾಂ ಸರ್. ಸೊ ನೀವು ಕರುಗಳಿಗೆ ಫೀಡಿಂಗ್ ಅಂದರೆ ಬೂಸ ಅದನ್ನೆಲ್ಲ ಏನಾದರೂ ಕೊಡ್ತೀರಾ? ಇದೆ ಮುಸ್ರೆ ಅದು ಇದು?
ಹಾಂ ಮುಸರೆ ಸರ್, ಮುಸರೆ ವೇಸ್ಟೇಜ್ ಏನಾಗುತ್ತೆ ಸರ್ ಎಲ್ಲ ತೊಗೊಂಬರ್ತೀವಿ ಸರ್.
ಹಾಂ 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 ಹ್ಞೂ
ಅದೇ ಒಂಥರ ನಮಗೆ ಫುಡ್ ಸರ್. ಹಂಗಾಗಿ ನಾವು ಫುಡ್ ಜಾಸ್ತಿ ಯೂಸ್ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಮೊಸರಿಂದಾನೇ ತರಕಾರಿಗಳಿಂದಾನೇ ನಾವು ಅದಕ್ಕೆ ಫುಡ್ ಥರ ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ ಹಾಂ
ಆಮೇಲೆ ನಾವು ಇಲ್ಲಿ ಮೆಕ್ಕೆಜೋಳ ಬೆಳಿತೀವಿ ಸರ್.
ಹಾಂ
ಇದರಲ್ಲಿ ಅಡಿಕೆ ಒಳಗೆ ಬೆಳೆ ಬೆಳಿತೀವಿ ಸರ್.
ಹಾಂ ರೀ.
ಅಡಿಕೆ ಒಳಗೆ ಬೆಳೀತಪ್ಪ ಅಂದ್ರೆ ನಾವು ಏನು ಮಾ ಹಸಿದಿದ್ದಾಗ ಕೊಯ್ದು ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ
ಮೆಕ್ಕೆಜೋಳ ಕೊಯ್ದ್ಬಿಟ್ಟು ಡೈರೆಕ್ಟ್ ಮಷೀನಿಗೆ ಹಾಕ್ತೀವಿ ಸರ್.
ಹಾಂ
ನಾವೇನದು ಒಣಗಿಸಿ ಮತ್ತೆ ನಾವು ಇದನ್ನ ಮಾಡಲ್ಲ ಸರ್, ಮಾರಕ್ಕೆ ಕೊಡಲ್ಲ.
ಓ ಒಟ್ಟೇನು ಹಸುಗಳಿಗೆ ಮೇವಾದ್ರೂ ಸಾಕು ಅನ್ನೋ ಉದ್ದೇಶ.
ಹಾಂ ಸಾಕು ಉದ್ದೇಶಕ್ಕೆ ಇದನ್ನ ಮಾಡ್ತಾ ಇದ್ದೀವಿ ಸರ್.
ಹಾಂ ಓಕೆ ಸರ್.
ಹಾಂ
ಸರ್ ಈಗ ಯಾರಾದರೂ ಹೊಸದಾಗಿ ಹೈನುಗಾರಿಕೆ ಮಾಡ್ತಾ ಇರ್ತಾರೆ, ಅವರಿಗೆ ನಿಮ್ಮ ಕಡೆಯಿಂದ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್. ಸರ್ ಮಾಡ್ಬೇಕಂದ್ರೆ ನಮಗೆ ಅವರಿಗೆ ಪ್ರೋತ್ಸಾಹ ಕೊಡ್ತೀವಿ ಸರ್, ಮಾಡ್ರಿ ಅಂತೇಳಿ.
ಹಾಂ ಸರ್. ಹಾಂ ಸರ್. ಒಟ್ಟು ಹೈನುಗಾರಿಕೆ ಲಾಭ ಇದೆಯಾ?
ಚೆನ್ನಾಗಿದೆ, ಲಾಭ ಇದೆ ಸರ್.
ಹಾಂ ಸರ್.
ಅಂದ್ರೆ ಫ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿ ಒಂದು ಇದು ಇತ್ತಪ್ಪ ಅಂದ್ರೆ ಯಾರ ಮಾಡ್ಬೋದು ಸರ್, ಅದಕ್ಕೇನು ಇದಿಲ್ಲ ಸರ್, ಮಾಡ್ಕೋಬೋದು ಸರ್.
ಹಾಂ ಸರ್. ಹಾಂ ಸರ್.
ಅವರಾಗಿ ಇನ್ನೊಬ್ರು ಬೇರೆ ಬೇರೆಯವ್ರ ಹತ್ರ ಕೆಲಸ ಮಾಡೋಕ್ಕಿಂತ ನೀನೇ ಆರು ಆಕಳ ಮಾಡು, ನೀನೇ ಆರು ಆಕಳ ಮಾಡ್ಕೊ, ಹಿಂದೆ ಮುಂದೆ ಮಾಡು.
ಹಾಂ ಸರ್. ಹಾಂ ಸರ್.
ಹಿಂದೆ ಮುಂದೆ ಸರ್ ಇವಾಗ ಮೂರು ಗಬ್ಬು ಇದಾವಂದ್ರೆ ಎರಡು ಹಿಂಡ್ಬೇಕು ಸರ್, ಮತ್ತೆ ರೊಟೇಷನ್, ಮತ್ತೆ ಅವು ಇಳಿಬೇಕಂದ್ರೆ ಮತ್ತೆ ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋ ಅಂಥದ್ದು ಬೇಡ ಸರ್.
ಹಾಂ ಸರ್.
ನೀವೇ ಹೈನುಗಾರಿಕೆ ಮಾಡ್ಕೊಂಡು ಅದರಿಂದನೇ ಇದನ್ನ ಮಾಡ್ತೀವಿ ಅಂತ ಹೇಳಿ ಇದು ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಸರ್.
ಹಾಂ
ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡೋ ಅನ್ನೋದು ಅವಶ್ಯ ಇಲ್ಲ ಸರ್. ಆ ಹುಡುಗ ಇತ್ತಪ್ಪ ಅಂದ್ರೆ ಹತ್ತು ಒಂದು ಹತ್ತು ಆಕಳ ಮಾಡ್ಕೊಂಡ್ರೆ ಸಾಕು ಸರ್. ಈಗ ಅವು ಅದರಿಂದನೇ ಅವ್ರು ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಇನ್ನೊಬ್ಬರ ಹತ್ರ ಹೋಗೋ ಅಂತ ಅವಶ್ಯ ಇರಲ್ಲ ಸರ್.
ಹ್ಞೂ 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 ಹ್ಞೂ
ಚೆನ್ನಾಗಿ ಸರ್ ಮಾಡೋಕೆ ಇನ್ನು ಯಾರೋ ಬಂದ್ರೆ ಆದ್ರೂ ಮಾಡ್ರಪ್ಪ ಅಂತ ಹೇಳ್ತೀವಿ ಸರ್ ನಾವು.
ಹಾಂ ಸರ್.
ಯಾವ ಥರ ಮಾಡ್ಬೇಕಂತ ನಾವು ಕೂಡ ಅವ್ರಿಗೆ ಹೇಳ್ತೀವಿ ಸರ್.
Okay sir.
ಹಾಂ ಸರ್.
ಓಕೆ ಸರ್, ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿನ ಹಂಚ್ಕೊಂಡ್ರಿ ಅಂತ ತಿಳ್ಕೊಂಡಿನಿ.
ಹಾಂ sir.
Okay, thank you sir.
ಹಾಂ thank you.